Agni, forever on fire.
ಚಿತ್ರದುರ್ಗದ renukaswamy ಕೊಲೆ ಕೇಸ್ ತನಿಖೆಗೆ ಮತ್ತಷ್ಟು ಬಲ ಬರ್ತಾ ಇದೆ, ಚುರುಕಾಗ್ತಾ ಇದೆ. ಜೈಲು ಹಕ್ಕಿ ದರ್ಶನ್ ವಿರುದ್ಧವಾಗಿ ಬಗೆದಷ್ಟು ಮಾಹಿತಿ ಒಂದು ಕಡೆ ಬಯಲಾಗ್ತಾ ಇದೆ. ಕೊಲೆ ಕೇಸ್ ಮುಚ್ಚಿ ಹಾಕೋಕೆ ಪ್ರಯತ್ನಿಸಿದ್ದರ ಬಗ್ಗೆ ಸಾಕ್ಷ್ಯ ಕಲೆ ಹಾಕ್ತಾ ಇದ್ದಾರೆ. ಕೊಲೆ ಆರೋಪಗಳು ಬರೋದು ಒಂದು ಕಡೆ, ಅರ್ಥ ಆಯ್ತಾ? ಈ ಸಾಕ್ಷ್ಯಗಳೇ ಸಿಗದೇ ಇದ್ದರೆ ನಾವು ಸಿಕ್ಕಾಕೊಳ್ಳಲ್ಲ ಅಂತ ಭಾವನೆ ಬಂದು ಸಾಕ್ಷ್ಯ ನಾಶ ಮಾಡೋಕ್ಕೆ ಟ್ರೈ ಮಾಡೋದು ಇನ್ನೊಂದು ಕಡೆ. ಸೊ ಅದ್ರ ಬಗ್ಗೆ ಸಾಕ್ಷ್ಯ ನಾಶ ಮಾಡೋದಕ್ಕೆ ಟ್ರೈ ಮಾಡಿದಂಥ ವಿಚಾರದ ಬಗ್ಗೆಗೆ ಸಾಕ್ಷ್ಯಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಇದೀಗ ಕೊಲೆ ಆದಮೇಲೆ ಎಂಬತ್ಮೂರು ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನು ದರ್ಶನ್ ಪಡ್ಕೊಂಡಿದ್ರು ಎನ್ನುವ ಮಾಹಿತಿ ಇದೆ. ಕೋರ್ಟಲ್ಲಿ ಯಾವ ಥರ ಪ್ರೂವ್ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಸ್ವಾಮಿ, ನಾನು ಯಾವುದೋ ಸಿನಿಮಾ ಕೇಸ್ಗೆ ಯಾವುದೋ ಎಂಬತ್ಮೂರು ಲಕ್ಷ ಹಣ ಪಡ್ಕೊಂಡ್ರೆ ಈ ಕೊಲೆಗೆ ತಂದು ಅಂಟು ಹಾಕ್ತಿದ್ದಾರೆ ಇವರು ಹೇಳಬಹುದು. He can claim. ಹಣ ಪಡೆದ ಬಗ್ಗೆ ಇಬ್ಬರು ವ್ಯಕ್ತಿಗಳಿಂದ ಮಾಹಿತಿಯನ್ನು ಕಲೆ ಹಾಕಿದೆ ತನಿಖಾ ತಂಡ. ಮೋಹನ್ ರಾಜ್ ಮತ್ತು ಪ್ರಕಾಶ್ ಎನ್ನುವವರಿಂದ ಹಣ ಪಡ್ಕೊಂಡಿದ್ರಂತೆ ದರ್ಶನ್. ಸರೆಂಡರ್ ಆಗೋದಕ್ಕೆ ಇಬ್ಬರಿಗೆ ಹಣ ಕೊಡಬೇಕು ಅಂತಾನೆ ಹಣ ಪಡ್ಕೊಂಡಿದ್ರು ಅಂತ ಮಾಹಿತಿ. ಈ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ಪ್ರಮುಖ ಅಂಶವಾಗಿ ಉಲ್ಲೇಖ ಆಗಬಹುದು. ಅಂದರೆ ಈ ಥರದ್ದೆಲ್ಲ ಸಾಂದರ್ಭಿಕ ಸಾಕ್ಷ್ಯಗಳನ್ನ ಕಲೆ ಹಾಕ್ತಾ ಹೋಗ್ತಾರಲ್ಲ, ಕೇಸ್ಗೆ ಒಂದು ಕಡೆ ಸ್ಟ್ರಾಂಗ್ ಆಗಿಬಿಡ್ತವೆ ಇವೆಲ್ಲವೂ ಕೂಡ. ಇವರೇನೋ ಮಾಡಿದ್ದಕ್ಕೆ ಅಲ್ವಾ ಸ್ವಾಮಿ ಈ ಮಟ್ಟದಲ್ಲಿ ಪ್ಲಾನ್ ಮಾಡಿರೋದು ಇವರು, ಏನೋ ಮಾಡದೇ ಇದ್ದಿದ್ರೆ ಯಾಕೆ ಒದ್ದಾಡ್ತಾ ಇದ್ದ ಈ ಮನುಷ್ಯ ಕೇಳ್ತಾರವರು. ಇದರಿಂದ ಕೊಲೆ ಆರೋಪಿ ದರ್ಶನ್ಗೆ ಮತ್ತಷ್ಟು ಸಂಕಷ್ಟ ಆಗಬಹುದು ಅಂತ. ಏಯ್ಟಿ ತ್ರೀ ಲ್ಯಾಕ್ನ ರಹಸ್ಯ ಇದು. renukaswamy ಕೊಲೆ ಬಳಿಕ ಬೇರೆಯವರಿಂದ ಹಣ ಪಡ್ಕೊಂಡಿದ್ದು ಎಂಬತ್ಮೂರು ಲಕ್ಷ ರೂಪಾಯಿಗಳನ್ನು. ಇದ್ರ ಬಗ್ಗೆ ಮಾಹಿತಿಯನ್ನು ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಮೋಹನ್ ರಾಜ್ ಮತ್ತು ಪ್ರಕಾಶ್ ಅವರಿಂದ ಈ ಹಣ ಬಂದಿತ್ತು ಅಂತ ಮಾಹಿತಿ. ಬೇರೆ ಬೇರೆ ಆರೋಪಿಗಳಿಗೆ ಹಣ ಒಪ್ಕೊಳ್ಳೋರಿಗೆ, ಕೃತ್ಯದಲ್ಲಿ ಇದ್ದವ್ರಿಗೆ, ಇಲ್ದಿರೋರಿಗೆ, ಅದನ್ನು ಮ್ಯಾನೇಜ್ ಮಾಡೋರಿಗೆ ಕೊಡಬೇಕು ಅಂತ ಸಾಲ ಪಡ್ಕೊಂಡಿದ್ರಂತೆ. ಕೊಲೆ ಕೇಸ್ನಲ್ಲಿ ಸರೆಂಡರ್ ಆಗೋಕೆ ಹಣ ಕೊಡಬೇಕು ಅಂತಾನೆ ಈ ಸಾಲ ಪಡ್ಕೊಂಡಿದ್ರು ದರ್ಶನ್ ಅಂತ. ಈ ಬಗ್ಗೆ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸುವಂಥ ಸಾಧ್ಯತೆ ಇದೆ. ಚಾರ್ಜ್ ಶೀಟ್ನಲ್ಲಿ ಅಂಶ ಉಲ್ಲೇಖ ಆದರೆ ದರ್ಶನ್ ಆ್ಯಂಡ್ ಗ್ಯಾಂಗ್ಗೆ ಸಂಕಷ್ಟ ಜಾಸ್ತಿ. renukaswamy ಕೊಲೆ ಕೇಸ್ಗೆ ಪ್ರಮುಖ ಅಂಶವಾಗಿಬಿಡುತ್ತೆ ಈ ಒಂದು ಹಣದ ಮಾಹಿತಿ ಕೂಡ.